ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿಮೆ. ಲೂಸ್ ಮೋಷನ್ ಲೂಸ್ ಮೋಷನ್ನಲ್ಲೂ ಕೂಡ ಎರಡು ಥರ ಇರುತ್ತೆ. ಫುಡ್ ಇನ್ಫೆಕ್ಷನ್ನಿಂದ ಲೂಸ್ ಮೋಷನ್ ಆಗಿದ್ರೆ ಅದು ಸ್ಮೆಲ್ ಇರೋದಿಲ್ಲ. ಆಹಾರ ಜೀರ್ಣ ಆಗದೆ ಲೂಸ್ ಮೋಷನ್ ಆಗ್ತಾ ಇರುತ್ತೆ. ಅಂದರೆ ದೇಹ ಆವಾಗ ಕೋಲ್ಡ್ ಆಗಿರುತ್ತೆ. ಫುಡ್ ಇನ್ಫೆಕ್ಷನ್ ಒಳಗಡೆ ಆದಾಗ ಅದು ಕೋಲ್ಡ್ ಆಗಿ ಫುಡ್ ಇನ್ಫೆಕ್ಷನ್ ಆಗುತ್ತೆ. ಆಗ ಲೂಸ್ ಮೋಷನ್ ಆದರೆ ಸ್ಮೆಲ್ ಇರೋದಿಲ್ಲ. ಆದರೆ ಸ್ಟಮಕ್ ಹೀಟಿನಿಂದಾಗಿ ನಿಮಗೆ ಲೂಸ್ ಮೋಷನ್ ಆಗ್ತಾ ಇದೆ, ದೇಹದ ಹೀಟಿನಿಂದಾಗಿ ನಿಮಗೆ ಲೂಸ್ ಮೋಷನ್ ಆಗ್ತಾ ಇದೆ ಅಂತಂದರೆ ಆ ಆಗ ಆ ಮೋಷನ್ನು ತುಂಬ ವಾಸನೆಯಿಂದ ಕೂಡಿರುತ್ತೆ. ಫುಡ್ ಇನ್ಫೆಕ್ಷನ್ನಿಂದ ಲೂಸ್ ಮೋಷನ್ ಆಗಿರುವಾಗ ನೀವು ಎಡಗೈ ತೋರು ಬೆರಳಿನ ಸ್ಟಮಕ್ ರಿಫ್ಲೆಕ್ಸ್ಗೆ ಸ್ಕೈ ಬ್ಲೂ ಕಲರ್ ಹಾಕಿ ಮತ್ತು ಸ್ಟಮಕ್ ರಿಫ್ಲೆಕ್ಸನ್ನು ಪ್ರೆಸ್ ಮಾಡಿ. ಇದರಿಂದ ನಿಮಗೆ ಹೀಟ್ ಜಾಸ್ತಿ ಆಗಿ ಸ್ಟಮಕ್ ಕ್ಲಿಯರ್ ಆಗುತ್ತೆ, ಫುಡ್ ಇನ್ಫೆಕ್ಷನ್ ಹೋಗುತ್ತೆ. ಮತ್ತು ಕೂಡ ಇಲ್ಲಿ ಬ್ಲ್ಯಾಕ್ ಕಲರ್ನು ಕೂಡ ಹಚ್ಬೋದು. ಬ್ಲ್ಯಾಕ್ ಕಲರ್ನ ಹಚ್ಚಿದ್ರೆ ಫುಡ್ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ. ಇಲ್ಲಿ ಸ್ಕೈ ಬ್ಲೂ ಕಲರ್ ಹಚ್ಚೋದ್ರಿಂದ ಅದು ಕ್ಲಿಯರ್ ಆಗುತ್ತೆ. ಆದರೆ ಹೀಟ್ ಆಗಿರೋದ್ರಿಂದ ನಿಮ್ಗೇನಾದರೂ ಲೂಸ್ ಮೋಷನ್ ಆಗ್ತಾ ಇದೆ ಅಂತಂದರೆ ಆಗ ನೀವು ಇದೇ ಸ್ಟಮಕ್ ರಿಫ್ಲೆಕ್ಸ್ಗೆ ಗ್ರೀನ್ ಕಲರ್ ಹಚ್ಚಬೇಕು. ಈ ಗ್ರೀನ್ ಕಲರ್ನಲ್ಲಿ ಹಚ್ಚಿದಾಗ ಸ್ಟಮಕ್ನಲ್ಲಿ ಆಗಿರ್ತಕ್ಕಂಥ ಹೀಟು ಕಡಿಮೆ ಆಗುತ್ತೆ. ಇಲ್ಲೂ ಹಚ್ಬೋದು. ಈ ಸ್ಟಮಕ್ ರಿಫ್ಲೆಕ್ಸಿಗೂ ಅಲ್ಲಿ ಹಚ್ಬೋದು, ಪ್ರೆಸ್ ಮಾಡಿಬಿಟ್ಟು ಇಲ್ಲೂ ಹಚ್ಬೋದು. ಆಗ ಸ್ಟಮಕ್ನಲ್ಲಿ ಹೀಟ್ ಆಗಿರೋದು ಕಡಿಮೆ ಆಗಿ ನಿಮ್ಗೇನು ಲೂಸ್ ಮೋಷನ್ ಆಗುತ್ತೆ ಅದು ವಾಸಿ ಆಗುತ್ತೆ. ಸ್ಮೆಲ್ಲು ಇರೋದಿಲ್ಲ, ಏನೂ ಇರೋದಿಲ್ಲ. ಇನ್ನೂ ಇಷ್ಟಾದರೂ ಕೂಡ ಲೂಸ್ ಮೋಷನ್ ಸ್ವಲ್ಪ ಇತ್ತು ಅಂತ ಅಂದ್ಕೊಂಡ್ರೆ, ಇದೆ ಅಂತಂದರೆ ಒಂದು ಚಿಟಿಕೆ ಅರಿಶಿನ ತಗೊಳ್ಳಿ, ಅದಕ್ಕೊಂಚೂರು ನೀರು ಹಾಕ್ಕೊಂಡು ಈ ಅಂಗೈ ಹಚ್ಚಿಬಿಡಿ. ಈ ಅಂಗೈಗೆ ಚಿಟಿಕೆ ಅರಿಶಿನ ಹಾಕಿ, ಅಥವಾ ನೀವು ಯೆಲ್ಲೋ ಕಲರ್ ಕೂಡ ಹಚ್ಬೋದು. ಇದು ಯೆಲ್ಲೋ ಕಲರ್ ಕೂಡ ಹಚ್ಬೋದು. ಅರಿಶಿನ ಹಚ್ಚಿ ಅಥವಾ ಯೆಲ್ಲೋ ಕಲರ್ ಹಚ್ಚಿ, ನಿಮ್ಗೆ ಎಂಥ ಯಾವುದೇ ಥರದ ಲೂಸ್ ಮೋಷನ್ ಇದ್ರೂ ಕೂಡ ನಿಂತು ಹೋಗುತ್ತೆ. ನಿಮ್ಗೇನಾದ್ರೂ ಈ ಥರ ತೊಂದರೆ ಇದ್ದಾಗ ಈ ಥರ ಸುಲಭ ವಿಧಾನಗಳನ್ನು ಉಪಯೋಗಿಸಿ, ಮನೆಯಲ್ಲೇ ಮಾಡ್ಕೊಳ್ಬೇಕಾದಂಥ ಸುಲಭ ವಿಧಾನಗಳು, ಇದನ್ನು ಉಪಯೋಗಿಸಿ ನೀವು ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ. ಮಾತ್ರೆಗಳಿಂದ ದೂರ ಇರಿ. ನಾವು ಮನೆಯಲ್ಲಿ ಏನು ಮಾಡ್ಕೊಳ್ಬಹುದು ಅದು ಮಾಡ್ಕೊಳ್ಳೋದ್ರಿಂದ, ಮಾತ್ರೆಯಿಂದ ದೂರ ಇರೋದ್ರಿಂದ ನಮ್ಮ ದೇಹಕ್ಕೆ ಇನ್ನೂ ಉತ್ತಮವಾದ ಆರೋಗ್ಯ ಸಿಗುತ್ತೆ.
ಇದನ್ನು ನೀವು ಉಪಯೋಗಿಸಿ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ ಮತ್ತು ಕಮೆಂಟ್ಸ್ ಮೂಲಕ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.